ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಹೇಳುವ ಕಥೆ ರಾಮಸೇತುವೆ ಹೇಗೆ ನಿರ್ಮಿಸಲಾಯಿತು ಎಂಬುದರ ಬಗ್ಗೆ, ಅದರಲ್ಲಿ ಬರುವಂತಹ ಚಿಕ್ಕ ಅಳಿಲಿನ ಸೇವೆ. ಇನ್ನೂ ಯಾರು ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ಯಾಕೆ ತಡ, ಬನ್ನಿ ಕಥೆನ ಶುರು ಮಾಡೋಣ. ಅದು ತ್ರೇತಾಯುಗದ ಕಾಲ. ಅಯೋಧ್ಯೆಯ ಧರ್ಮರಾಜ ಶ್ರೀರಾಮ ತನ್ನ ಪತ್ನಿ ಸೀತಾಯನ್ನು ರಕ್ಷಿಸಲು ಮಹಾಯಾತ್ರೆಗೆ ಹೊರಟಿದ್ದನು. ರಾಕ್ಷಸರಾಜ ರಾವಣ ಅವಳನ್ನು ಅಪಹರಿಸಿ ಸಮುದ್ರದಾಚೆಯ ಲಂಕೆಗೆ ಕೊಂಡೊಯ್ದಿದ್ದನು. ವನವಾಸದಲ್ಲಿದ್ದ ರಾಮನಿಗೆ ಸಹಾಯ ಮಾಡಲು ವಾನರ ಸೇನೆಯೊಂದಿಗೆ ಬಂದವರು ಮಹಾವೀರ ಹನುಮಂತ ಹಾಗೂ ವಾನರ ರಾಜ ಸುಗ್ರೀವ. ಹನುಮಂತನು ಲಂಕೆಗೆ ಹಾರಿ ಹೋಗಿ ಸೀತೆಯವರಿರುವ ಸ್ಥಳವನ್ನು ಕಂಡುಬಂದು ರಾಮನಿಗೆ ತಿಳಿಸಿದನು. ಇಗೋ ಯುದ್ಧಕ್ಕೆ ಸಿದ್ಧತೆ, ಆದರೆ ಮಧ್ಯದಲ್ಲಿ ಭಾರೀ ಸಮುದ್ರ. ರಾಮನು ಸಮುದ್ರದ ತೀರಕ್ಕೆ ಬಂದು 3 ದಿನ ಉಪವಾಸದಿಂದ ಸಮುದ್ರದೇವರನ್ನು ಪ್ರಾರ್ಥಿಸಿದನು. ಆದರೆ ಸಮುದ್ರ ಮೌನವಾಗಿಯೇ ಇತ್ತು. ಕೋಪಗೊಂಡ ರಾಮನು ತನ್ನ ಧನುಸ್ಸಿಗೆ ಅಸ್ತ್ರವನ್ನು ಜೋಡಿಸಿ ಸಮುದ್ರವನ್ನು ಒಣಗಿಸಲು ಸಿದ್ಧನಾದನು. ಅವನ ಧರ್ಮ ಬಲವನ್ನು ಕಂಡು ಸಮುದ್ರದೇವರು ಪ್ರತ್ಯಕ್ಷನಾಗಿ ಹೇಳಿದನು, ಪ್ರಭು, ನನ್ನ ಸ್ವಭಾವ ನೀರು, ನಾನು ಮಾರ್ಗ ಬಿಡಲಾರೆ. ಆದರೆ ನಿಮ್ಮ ಸೇನೆಯಲ್ಲಿರುವ ನಳ ಮತ್ತು ನೀಲ ಅವರಿಗೆ ವಿಶೇಷ ಶಕ್ತಿಯಿದೆ. ಅವರು ಹಾಕುವ ಕಲ್ಲುಗಳು ನೀರಿನಲ್ಲಿ ಮುಳುಗುವುದಿಲ್ಲ. ಆದೇಶ ಸಿಕ್ಕ ತಕ್ಷಣ ವಾನರರು ದೊಡ್ಡ ದೊಡ್ಡ ಪರ್ವತಗಳನ್ನು, ಮರಗಳನ್ನು, ಕಲ್ಲುಗಳನ್ನು ತರಲು ಪ್ರಾರಂಭಿಸಿದರು. ನಳ ಮತ್ತು ನೀಲ ಕಲ್ಲುಗಳನ್ನು ಸಮುದ್ರಕ್ಕೆ ಎಸೆದರು. ಅದ್ಭುತ! ಕಲ್ಲುಗಳು ಮುಳುಗಲಿಲ್ಲ, ನೀರಿನ ಮೇಲೆ ತೇಲಲು ಶುರು ಮಾಡಿತು. ವಾನರರು ಪ್ರತೀ ಕಲ್ಲಿನ ಮೇಲೆ ರಾಮ ಎಂದು ಬರೆದು ಸಮುದ್ರಕ್ಕೆ ಹಾಕುತ್ತಿದ್ದರು. ರಾಮನ ನಾಮಬಲದಿಂದ ಕಲ್ಲುಗಳು ತೇಲುತ್ತಾ ಒಂದರ ಮೇಲೊಂದು ಸೇರಿ ದಾರಿಯಾಯಿತು. ಅಷ್ಟರಲ್ಲಿ ಒಂದು ಚಿಕ್ಕ ಅಳಿಲು ಕೂಡ ಸಹಾಯ ಮಾಡಲು ಬಂತು. ಅದು ಮರಳನ್ನು ತನ್ನ ದೇಹಕ್ಕೆ ಅಂಟಿಸಿಕೊಂಡು ಸೇತುವೆಗೆ ಹಾಕುತ್ತಿತ್ತು. ಕೆಲವರು ವಾನರರು ನಕ್ಕರು. ಆದರೆ ರಾಮನು ಅದನ್ನು ತಡೆದು ಹೇಳಿದನು, ದೊಡ್ಡದಾಗಲಿ ಚಿಕ್ಕದಾಗಲಿ ಭಕ್ತಿಯಿಂದ ಮಾಡಿದ ಕೆಲಸವೇ ಮಹತ್ತರ. ರಾಮನು ಅಳಿಲಿನ ಬೆನ್ನನ್ನು ಸವರಿದನು. ಅಂದಿನಿಂದ ಅಳಿಲಿನ ಬೆನ್ನಿನ ಮೇಲೆ 3 ಗೀರುಗಳು ಬಂದವು ಎಂದು ಪುರಾಣಗಳು ಹೇಳುತ್ತವೆ. ದಿನಗಟ್ಟಲೆ ಪರಿಶ್ರಮದ ನಂತರ ಭಾರತದಿಂದ ಲಂಕೆಯವರೆಗೆ ಮಹಾಸೇತುವೆ ನಿರ್ಮಾಣವಾಯಿತು, ರಾಮಸೇತುವೆ. ಸಂಪೂರ್ಣ ವಾನರ ಸೇನೆ ಜೈ ಶ್ರೀರಾಮ ಎಂದು ಘೋಷಿಸಿ ಸೇತುವೆ ದಾಟಿತು. ಇದು ಧರ್ಮದ ಅಧರ್ಮದ ಮೇಲೆ ನಡೆದ ಮಹಾಯುದ್ಧಕ್ಕೆ ದಾರಿ ಮಾಡಿಕೊಟ್ಟಿತು. ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕಥೆಯಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ಧನ್ಯವಾದಗಳು.